ಮನ್ಸಿನ ಮಾತ್ನ ಅರ್ಥ ಮಾಡ್ಕೊಂಡು. ದೇವಕಿ ಅಮ್ಮ, ಗುಡ್ ಮಾರ್ನಿಂಗ್.
ಅಂತ ಗೊತ್ತು ಹೆಂಗಿತ್ತು ಅವರ.
ಸಖತ್ತಾಗಿತ್ತು ಮಮ್ಮಿ. ಟೊಮೊಟೊ ಬಾತು, ಟೊಮೊಟೊ ಬಾತು. ಟೊಮೊಟೊ ಬಾತ್ಗೆ ರೆಡಿಗೆ ಮಾಡ್ತಾ ಇದಾರೆ ಅಮ್ಮ. ನಮ್ದಕ್ಕೆ ಈಗ ಸ್ವಲ್ಪ ಕೆಲ್ಸಕ್ಕೆ ಮುಗಿಸಿ ಬಂದಿದೀವಿ. ಟೊಮೊಟೊ ಬಾತ್ಗೆ ರೆಡಿ ಆಗಿದ ತಕ್ಷಣಗೆ ಒಂದ್ ಪ್ಲೇಟ್ಗೆ ಎಳ್ಕೊಂಬಿಟ್ಟು ಒಳಿಕೆ. ಅದಾದ್ಮೇಲೆ ನೆಕ್ಸ್ಟು ಸ್ವಲ್ಪ ಇನ್ನೇನ್ ಕೆಲ್ಸಗಳಿದಾವೆ ನೋಡ್ಬೇಕು.
ಬೀಜ ತೆಗಿಬೇಕು.
ಇವ ಇವು ಸೈ ಗೊಬ್ಬರ ಇಲ್ದಲೆ ಹಂಗಾಗಿರೋದು.
ಪ್ಲೇಟ್ ಬೇರೆ ಹಂಗೆ ಇದೆ. ಆ ಸೊಪ್ಪಿನ ಗಿಪ್ಪಿನ ಮುಳುವಳಿಕೆ ತೊಳ್ದು ಬರ್ಬೇಕು ಅಂತ.
ಹೌದೌದು, ಟೊಮೊಟೊ ಒಳಗ್ ಹುಳ ಇರುತ್ತೆ. ಅದನ್ನ ನನ್ ತಂಗಿ ಇದ್ರೆ ಝೂಮ್ ಹಾಕಿ ನೋಡಿರಳು.
ಏ ಚೆನ್ನಾಗ ಹೇಳು, ಕೊಳ್ತಾ ಇರೋವಾದ್ರೆ ಚೆನ್ನಾಗ್ ಕಾಣ್ತಾ, ಇವು ಹುಳ ಇರಲ್ಲ ಇವು.
ಹಂಗೂ ಇರುತ್ತೆ. ಅವ ಪಾಪು ಎಲ್ಲ ತೋರ್ಸಿರ್ಲಿಲ್ವ ನಿಂಗೆ?
ನೋಡು.
ಎಷ್ಟೊಂದೆಲ್ಲ ಟೊಮೊಟೊ ಬೀಜ, ಹಾಗಲಕಾಯಿ ಬೀಜ ಎಲ್ಲ ಸ್ಟಾಕ್ ಮಾಡ್ಕೊಂಡು ಹಾಕ್ಬೇಕು ಅಂತ ವೆಯ್ಟ್ ಮಾಡ್ತಾವ್ರೆ. ಯಾವಾಗ ಹಾಕ್ತಾರ ಗೊತ್ತಿಲ್ಲ. ಕರೆಕ್ಟಾಗಿ ಈಗ 9:25 ಅಲ್ವಾ ಮಮ್ಮಿ? ಎಷ್ಟೊತ್ತಿಗೆ, ಎಷ್ಟೊತ್ತೊಳಗೆ ರೆಡಿ ಮಾಡ್ತೀಯ? ಹ್ಮ್ ಹ್ಮ್
ಈರುಳ್ಳಿ ಕುಯ್ದು ಒಗ್ಗರಣೆ ಮಾಡ್ತಿರೋದು ಇನ್ನೇನು.
ಹ್ಮ್ ಹ್ಮ್ 9:27.
ಬಟಾಣಿ. ಬಟಾಣಿ ಕೊಡಮ್ಮ ಬಟ್ಲಾಗ ಹಂಗೆ.
ಬಟ್ಲಳ್ಳಿ ಬಟಾಣಿ. ಹಾ, is there. ಹಾ, ಬಟ್ಲಲ್ಲಿ ಬಟಾಣಿಯ ಕೊಟ್ಟು ಟೊಮೊಟೊ ಬಾತ್ ಮಾಡ್ತಾವ್ರೆ.
ಏ ಡಾಲರು ಇನ್ನ ಇಲ್ಲ ಅಮ್ಮ, ಎಲ್ಲಿ ಯಾವ್ದು ಆಕ್ಟಿವ್ ಆಗೇ ಇರ್ಲಿಲ್ಲ. ಡಾಲರ್ ನಂದು ಈ ವರ್ಷ ಎಲ್ಲ ಆಗಲ್ ಬಿಡಿ. ಏನೋ ಚಿನ್ನ?
ಏ ಮಾತಾಡ್ತಾ ಸುಮ್ಕಿರು, ಜೋರ್ ಮಾಡ್ತಾವು.
ಮಾತ ಆಯ್ತು, ಮಾತಾಡೋದು.
ಯಾವ ವರ್ಷ ಮಾತಾಡ್ಸಕ್ ಹೋಗ್ಬೇಡ, ಜೋರ್ ಮಾಡ್ತಾವ್, ಮಾತಾಡ್ತಾ ಮಾತಾಡ್ತಾವ್.
ಆಯ್ತು ಹುಲಿಯಾ.
ಏ ಸುಮ್ನೆ ಹಾಕ್ತೀನಿ, ಅನ್ನ ಐತ ಅಲ್ಲಿ.
ವಯೋ ಅಂತ. ಓಹೋ, ಹಾ ಹೌದಂತೆ. ಲೋಕೇಶ್ ಅಣ್ಣ ಗುಡ್ ಮಾರ್ನಿಂಗ್. ತಿಂಡಿ ತಿಂದ್ರ? ದೇವಕಿ ಅಮ್ಮ ನೀವು ತಿಂಡಿ ತಿಂದ್ರ? ಯಾಕೆ ಹಿಂಗ್ ಬಡ್ಕಂತ ಇದೀಯ ನೀನು, ವಯಾ ವಯಾ ಅನ್ಕೊಂಡು?
ಬೆಳಗ್ಗೆ ಸಾಕಲ್ಲ, ಅನ್ನ ಹಾಕ್ಬೇಕು.
ಹಾ ಹಾ. ಹ್ಮ್. ಇನ್ನು ಇಲ್ವಾ? ಏನ್ ಕೆಲ್ಸ ಇವತ್ತಣ್ಣ? ಏನ್ ಮಾಡ್ತಾ ಇದ್ದೀರಾ? ನಿಮ್ದು ಮೌನ ಆಯ್ತಾ ಚಾನಲ್ಗೆ? ನಿನಗಾಗಿ ಅಂತ ಯಾವ್ದು ಸೀರಿಯಲ್ ಬರ್ತದೆ?
ಯಾವ.
ಅಣ್ಣ ಡಾಲರೇ ಕಂಪ್ಲೀಟ್ ಆಗಿಲ್ಲ ಅಣ್ಣ, ಪೇಮೆಂಟ್ ಇನ್ನೆಲ್ಲಿಂದ ಆಗುತ್ತಣ್ಣ? ನಂದು ಡಾಲರು ಕಂಪ್ಲೀಟ್ ಮಾಡ್ಕೊಳಲ್ಲ ಅನ್ಕೊಂತೀನಿ. ಆಕ್ಟಿವ್ ಆಗೇ ಇಲ್ಲ ಯೂಟ್ಯೂಬ್ ಅಲ್ಲಿ, ಯಾವಾಗೋ ಒಂದ್ಸತಿ ಬರ್ತಾ ಇದೀನಿ. ಹಿಂಗಾಗ್ಬಿಟ್ಟದೆ. ಎಲ್ಲ ಸತ್ತೆ ಹೊಡಿಯೋದು, ಆಮೇಲೆ ಅದು ಹೊಡಿಯೋದು ಇದು ಹೊಡಿಯೋದು ಯಾವ್ದು ತೋಟದಾಗೆ. ಯಾ ಡಾಲರ ಎಷ್ಟಾಯ್ತಪ್ಪ ಅದು ನೋಡಿಲ್ಲ ಅಣ್ಣ. ಎಷ್ಟಪ್ಪ? ಗಮನಿಸಿಲ್ಲ. 20 ಎಷ್ಟ ಆಯ್ತು ಕಾರಣ ಅಷ್ಟೇ, 20 ಅದೆಷ್ಟ ಆದಂಗಿತ್ತು, ಅದ್ನು ಗಮನಿಸಿಲ್ಲ. ಜೀವಿತ ಅವ್ರೇ, ಟಿಫನ್ ಇನ್ನ ಆಗಿಲ್ಲ, ನಿಮ್ದಾಯ್ತಾ? ನಮ್ಮ ಮನೇಲಿ ಇನ್ನ ಟೊಮೊಟೊ ಬಾತ್ಗೆ ರೆಡಿ ಮಾಡ್ತಾ ಇದಾರೆ. ಇವತ್ತು ಶುಕ್ರವಾರ ಅಲ್ವಾ, ಪೂಜೆ ಮಾಡಿ ಅದಾದ ನಂತರ ಟೊಮೆಟೊ ಬಾತಿಗೆ ತರಕಾರಿಯನ್ನು ಹಚ್ಚುತ್ತಿದ್ದಾರೆ. ನಾವು ಸ್ಕೂಲಲ್ಲಿ ಹಿಂಗೆ ಅಲ್ವಾ ಗಟ್ ಮಾಡಿ. ಏನ್ ತಿಂದ್ರಿ?
ಹೌದು ಹೌದು ಹೌದು. ಓನಮ್ಮ ವಾ ವಾಂತಿ. 10 ಗಂಟೆ ಒಳಗಡೆ ಟಿಫನ್ ಅನ್ನ ರೆಡಿಯ ಮಾಡ್ತಾರಂತೆ, ಕಾದು ನೋಡಬೇಕು.
ಶುಂಠಿ.
ಶುಂಠಿ ಎಲ್ಲದೆ?
ಮ್ಯಾಲ್ ಬಾಕ್ಸಾಗ ಐತಿ ನೋಡ್ ಅಲ್ಲೇ.
ಹಸಿ ಮೆಣಸಿನ್ಕಾಯಿ ಬಾಕ್ಸ್ ಅಲ್ಲ.
ಮುಂದ್ಗಡೆ ಐತೆ.
ಎಷ್ಟು ಬೇಕೋ ಅಷ್ಟು ಹಾಕ.
ಚಿಕ್ಕಾಗೈತಿ ಬೇಕಾ.
ಹ್ಮ್ ಹ್ಮ್. ಲ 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 ಲ. ಉಸಿರೇ ಓ ಏ ಕೋಳಿಗುಳ ಒಳಕ್ ಬರ್ಬೇಡ್ರಿ, ಆಚೆಕ್ ಹೋಗ್ರಿ, ಹೋರಿ ಅಲ್ಲೆಲ್ಲಾರು ಮೇಯ್ಕಳ್ರಿ. ಇಲ್ಲಿ ಮನೆ ಬಾಗ್ಲಿಗೆ ಬಂದ್ ಬಂದ್ ಸಾಯ್ತೀರಾ, ಹೋರಿ ಅತ್ತಗೆ. ನೀವೆಲ್ಲ ದೊಡ್ಡವರಾಗ್ರಿ, ಕುಯ್ದ್ಬಿಟ್ಟು ತಿಂದ್ಬಿಡ್ತೀನಿ. ಏನಂತೀರಾ? ನಾವೇನಂತ ನಾವೇನು ಅನ್ನಲ್ಲ. ವಾಹ್ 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 ವಾಹ್. ಅಯ್ಯೋ ಕೋಳಿ ಪಾಪಗಳು ನೋಡ್ರಿ ಹೆಂಗವೆ, ಚಿಕ್ಕ ಚಿಕ್ಕ ಪುಟಾಣಿಗಳು. 2ರಿಂದ 20 ಮಾಡಿದಾವೆ ಮರಿಯ. 20ರಾಗ ಅದೆಷ್ಟು ಉಳ್ಸ್ಕೊಂತಾವ ನೋಡ್ಬೇಕು. ಪ ಬ ಬ ಬ ಬ ಬ ಬ ಬ ಬ ಬ. ಕುರಿ ಪಾಪದಿರ್ ಏನ್ ಮಾಡ್ತಾವ್ರ ನೋಡ್ಕೊಂಬರನ್ ಅಲ್ವಾ? ಹೌದು ಹುಲಿಯಾ, ಹೌದು ಹುಲಿಯಾ, ಹೌದು ಹುಲಿಯಾ. ಅಗೋ ಏ ಉಂಜಣ್ಣ, ಯಾವ ಮಾಡ್ತಾ ಇದೀಯಾ? ಚೆನ್ನಾಗಿದ್ಯಾ? ಮನೆಗೆಲ್ಲ ಚೆನ್ನಾಗವ್ರ? ಏನು ಅಡ್ಗೆ? ಉಸುರೇ ಇಲ್ಲ ಬಡ್ಡೆ ತದ್ದು.
ಏನೋ ಮೇವು ತತ್ತಾ ಇದ್ದೀನಿ ಅಂತ ಎಲ್ಲ ಓಡ್ ಬರ್ತಾವೆ. ಕೊಕ್ಕೋ ಕೋಳಿಗಳು, ನಾಟಿ ಕೋಳಿಗಳು, ಮೇವು ತಿಂತೀರಾ ತಮ್ಮಂದಾಕನ. ಕುರಿ ಪಾಪ ಏನ್ ಮಾಡ್ತೈತ್ ನೋಡೋಣ ಇರ್ರಿ. ಕುರಿ ಪಾಪ, ಓನಪ್ಪ, ಓ ಮಾಡ್ತಾ ಇದೀಯ ಕಂದ? ಸುಮ್ಮನೆ ನಿಂತ್ಕೊಂಡಿದ್ಯೇನು? ನೋಡ್ತಾವನೆ. ಓ, ಶೀತ ಆಗ್ಬಿಟ್ಟದೆ, ನೆಗಡಿ ಐತಿ. ಚೆಲುವಿನ ಬಲೆಯಲ್ಲಿ ಲಾಲ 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 ಲಾಲ. ಯಾವಾರ ಕೋಳಿ ಕುಯ್ಯನ ಅಂತ ನೋಡ್ತಾ ಇದ್ದೀನಿ. ಏ ಕೇಳ್ ಚಕ್ಕಿ ಕೇಳ್ ಪ್ರಿಯ ಮಗವ, ಏನ್ ಹೇಳಿ?
ಏಯ್.
ಅವರೆಕಾಳು ಹಾಕಿ.
ಹ್ಮ್ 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 ಹ್ಮ್.